ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು ಚೇಂಜ್ ಅಟ್ ಪ್ಯೂಬರ್ಟಿ, ಪ್ಯೂಬರ್ಟಿ ಪ್ರೌಢಾವಸ್ಥೆಯಲ್ಲಿ ಆಗುವಂಥ ಬದಲಾವಣೆಗಳು, ಅದರಲ್ಲಿ ಇನ್ಕ್ರೀಸ್ ಇನ್ ಹೈಟ್ ಅದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಸಿ ನೆಕ್ಸ್ಟ್, ಇನಿಷಿಯಲಿ ಇಲ್ಲಿ ಇಲ್ಲಿ ಗ್ರಾಫ್ ಇದು ಆಗಿದ್ದು, initially girls grow faster than boys, but by about eighteen years of age. ಸಾಮಾನ್ಯವಾಗಿ girls grow faster than boys. ಹುಡುಗರಿಗೆ ಕಂಪೇರ್ ಮಾಡಿದ್ರೆ ಹುಡುಗಿಯರು ಬೇಗ ಬೆಳೀತಾರೆ. About eighteen years of the age, ಹದಿನೆಂಟು ವರ್ಷದವರೆಗೂ ಗರ್ಲ್ಸ್ ಏನು ತುಂಬ ಫಾಸ್ಟಾಗಿ ಬೆಳೆದು ಬಿಡ್ತಾರೆ ಬಾಯ್ಸಿಗೆ ಕಂಪೇರ್ ಮಾಡಿದ್ರೆ. But both reach their maximum height. ಆದರೆ ಏಯ್ಟೀನ್ ಇಯರ್ಸ್ ರೀಚ್ ಆಗೋದ್ರೊಳಗಡೆ ಗರ್ಲ್ಸು ಮತ್ತು ಬಾಯ್ಸ್ ಇಬ್ಬರು ಸೇಮ್ ಹೈಟ್, ಮ್ಯಾಕ್ಸಿಮಮ್ ಗರಿಷ್ಠ ಎತ್ತರವನ್ನು ತಲುಪಿರ್ತಾರೆ. ಇವರು ತರ್ಟೀನು ಫೋರ್ಟೀನ್ ಇಯರ್ಸ್ ಫಿಫ್ಟೀನ್ ಇಯರ್ಸ್ಗೆಲ್ಲ ಫುಲ್ ಹೈಟ್ ಬಂದುಬಿಟ್ಟಿರ್ತಾರೆ ಗರ್ಲ್ಸ್. ಆದರೆ ಬಾಯ್ಸು ಕಂಪ್ಲೀಟ್ ಏಯ್ಟೀನ್ ಇಯರ್ಸ್ ಆಗೋವರೆಗೂ ಅವರು ಗ್ರೋತ್ ಆಗ್ತಾನೆ ಇರ್ತಾರೆ, ಆಮೇಲೆ ಅವರು ಫುಲ್ ಹೈಟ್ ಬರ್ತಾರೆ. ಆದರೆ ಏಯ್ಟೀನ್ ಇಯರ್ಸ್ ಕಂಪ್ಲೀಟ್ ಆಗೋದ್ರೊಳಗೆ ಮ್ಯಾಕ್ಸಿಮಮ್ ಹೈಟ್ ಇಬ್ಬರೂ ಸಹ ರೀಚ್ ಆಗ್ತಾರೆ. The rate of growth in height varies in different individuals. ಆದರೆ the rate of growth, ಬೆಳವಣಿಗೆ ದರ ಇದೆಯಲ್ಲ, ಬೆಳವಣಿಗೆ ದರ ಮತ್ತು ಅದರ ಹೆಚ್ಚಳ, ಹೈಟ್ ಎತ್ತರ, ಎತ್ತರ ಎತ್ತರವಾಗಿ ಬೆಳೆಯುವಂತಹ ದರ ವೇರಿಯಸ್ ಇನ್ ಡಿಫ್ರೆಂಟ್ ಇಂಡಿವಿಜುವಲ್, ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಒಂದೊಂದು ಎತ್ತರವಾಗಿ ವಿಭಿನ್ನವಾಗಿರುತ್ತೆ. ಎಲ್ಲರೂ ಫೈವ್ ಫೀಟೇ ಇರಬೇಕು ಬಾಯ್ಸ್ ಎಲ್ಲ, ಬಾಯ್ಸ್ ಎಲ್ಲ ಸಿಕ್ಸ್ ಫೀಟೇ ಇರಬೇಕು, ಗರ್ಲ್ಸ್ ಎಲ್ಲ ಫೋರ್ ಫೋರ್ ಟು ಫೈವ್ ಫೀಟೇ ಇರಬೇಕು ಅಂತೇನಿಲ್ಲ. ತುಂಬ ಭಿನ್ನವಾಗಿರ್ತಾರೆ ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬರು ವ್ಯಕ್ತಿಗೂ. ವೇರೀಸ್ ಇನ್ ಡಿಫ್ರೆಂಟ್ ಇಂಡಿವಿಜುವಲ್ಸ್, ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಅವರ ಎತ್ತರದಲ್ಲಾಗುವಂತಹ ಬದಲಾವಣೆಯಲ್ಲಿ ವಿಭಿನ್ನತೆ ಇರುತ್ತೆ. Some may grow suddenly at puberty and then slow down, while others may grow gradually. Some may grow suddenly at puberty. ಕೆಲವರೇನು ಪ್ಯೂಬರ್ಟಿನಲ್ಲಿ ಪ್ರೌಢಾವಸ್ಥೆಯಲ್ಲಿ ಸ್ಲೋ ಡೌನ್, ತುಂಬ ನಿಧಾನವಾಗಿ ಬೆಳೀತಾರೆ. While others may grow gradually. ಕೆಲವರು ಸಾಮಾನ್ಯವಾಗಿ ಪ್ರೌಢಾವಸ್ಥೆಯಲ್ಲಿ ಏನು ಬೆಳವಣಿಗೆ ಹೊಂದಬೇಕು ಆ ರೀತಿಯೇ ಬೆಳೀತಾರೆ.
ಕೆಲವರು ಪ್ರೌಢಾವಸ್ಥೆಯಲ್ಲಿ ಪ್ಯುಬರ್ಟಿನಲ್ಲಿ ಬೆಳೆಯಲ್ಲ ಸಡನ್ನಾಗಿ. Some may grow suddenly. ಕೆಲವರು ಪ್ಯುಬರ್ಟಿ ಪ್ರೌಢಾವಸ್ಥೆಗೆ ಬರ್ತಿದ್ದಾವೆ, ಹೈಸ್ಕೂಲಿಗೆ ಬರ್ತಿದ್ದಾಗೆ ಕೆಲವರು ತುಂಬ ದೊಡ್ಡವ್ರ ಥರ ಆಗ್ಬಿಟ್ಟಿರ್ತಾರೆ, ಕಾಲೇಜ್ ಹುಡುಗರ ಥರ ಕಾಣ್ತಿದ್ದಾನೆ ಈಗಲೇ ಅಂತಾರೆ ಕೆಲವರು. ಹೈಸ್ಕೂಲಲ್ಲೇ ಏನಪ್ಪ ನೀನು ಕಾಲೇಜ್ ಹುಡುಗನ ಥರ ಕಾಣ್ತೀಯ, ಏನಮ್ಮ ಎಷ್ಟು ದೊಡ್ಡವಳಾಗಿ ಬೆಳೆದ್ಬಿಟ್ಟಿದ್ಯಾ ಅಂತಾರೆ. ಕೆಲವರು ಪ್ಯುಬರ್ಟಿನಲ್ಲಿ ಅಂದರೆ ಪ್ರೌಢಾವಸ್ಥೆಯಲ್ಲಿ ಸಡನ್ನಾಗಿ ತುಂಬ ತಕ್ಷಣವಾಗಿ ಬೆಳೆಬಿಡ್ತಾರೆ. And then slow down while others may grow gradually. ಕೆಲವರು ಗ್ರ್ಯಾಜುವಲ್ ಆಗಿ ಸಾ ನಿಧಾನವಾಗಿ ಗ್ರೋವನ್ನು ಆಗ್ತಾರೆ, ಬೆಳವಣಿಗೆಯನ್ನು ಹೊಂದುತ್ತಾರೆ. I am worried though I have become taller, my face looks much smaller compared to my body. ಪಹೇಲಿಗೆ ಚಿಂತೆ ಆಗಿದೆ ಅಂತೆ, ಅವಳು ತುಂಬ ಎತ್ತರ ಆಗಿಬಿಟ್ಟಿದ್ದಾಳಂತೆ, ಅವಳಿಗೆ ತುಂಬ ಟಾಲರ್ ಉದ್ದ ಆಗಿದ್ದಾಳಂತೆ. But my face look much smaller compared to the body. ಅವಳ ದೇಹ ಎತ್ತರವಾಗಿಬಿಟ್ಟಿದೆ, ಅವಳ ಬಾಡಿಗೆ ಕಂಪೇರ್ ಮಾಡಿದ್ರೆ ಅವಳ ಫೇಸ್ ತುಂಬ ಚಿಕ್ಕದಾಗಿ ಕಾಣಿಸ್ತಿದೆಯಂತೆ. ಅದೇ ಅವಳಿಗೆ ಚಿಂತೆ ಆಗಿದೆ. ಅಂದರೆ ನಮ್ಮ ದೇಹದಲ್ಲಿ, ನಮ್ಮ ಬಾಡಿನಲ್ಲಿ ಯಾವುದೋ ಒಂದು ಭಾಗ ತುಂಬ ದಪ್ಪ ಆಗೋದು, ಯಾವುದೋ ಒಂದು ಭಾಗ ತುಂಬ ಸಣ್ಣ ಇರೋದು ಆದರೆ ಅದು ಚೆನ್ನಾಗಿರಲ್ಲ ಅಲ್ವಾ? ಫುಲ್ ಓವರ್ ಬಾಡಿ ಒಂದು ಪರ್ಫೆಕ್ಟ್ ಶೇಪಲ್ಲಿದ್ದರೆ ನೋಡೋಕ್ಕೆ ಚೆನ್ನಾಗಿರುತ್ತೆ. ಎಲ್ಲರಿಗೂ ಅವ್ರವ್ರ ಬಾಡಿ ಶೇಪು ಬ್ಯೂಟಿ ಬಗ್ಗೆ ಎಲ್ಲರಿಗೂ ಇಷ್ಟ, ಈವನ್ ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಎಲ್ಲರಿಗೂ ಅಲ್ವಾ? For Paheli to worry. Paheli ಇದ್ರ ಬಗ್ಗೆ ಚಿಂತೆ ಮಾಡೋ ಅಗತ್ಯ ಇಲ್ಲ, ವರಿ ಮಾಡೋ ಅಂತ ಅಗತ್ಯ ಇಲ್ಲ. ಯಾಕಂದರೆ all parts of the body do not grow at the same time, same rate. ಎಲ್ಲ ನಮ್ಮ ದೇಹದ ಎಲ್ಲ ಭಾಗಗಳು ಒಂದೇ ಬಾರಿಗೆ ಬೆಳವಣಿಗೆ ಹೊಂದೋದಕ್ಕೆ ಅಥವಾ ಒಂದೇ ಸೈಜ್ ಒಂದೇ ಗಾತ್ರಕ್ಕೆ ಬೆಳವಣಿಗೆ ಹೊಂದೋದಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಪಹೇಲಿ ವರಿ ಮಾಡೋ ಅವಶ್ಯಕತೆ ಇಲ್ಲ. Sometimes the arms and legs and or hands and feet of adolescent look oversized and out of proportions with the body. ಕೆಲವೊಂದು ಸಮಯ ಸಮ್ಟೈಮ್ಸ್ ಆರ್ಮ್ಸ್ ಆ್ಯಂಡ್ ಲೆಗ್ಸ್, ನಮ್ಮ ಕೈ ಮತ್ತು ಕಾಲು ತೋಳು ಇವೆಲ್ಲವೂ ಹ್ಯಾಂಡ್ಸ್, ಫೀಟ್, ನಮ್ಮ ಪಾದ ಇರ್ಬೋದು, ನಮ್ಮ ಕಾಲುಗಳ ಮಸಲ್ಸ್, ತೊಡೆಯ ಭಾಗ ಇರ್ಬೋದು, ನಮ್ಮ ಫೀಟ್, ಪಾದ ಹಸ್ತ, ನಮ್ಮ ಹಸ್ತನೂ ಅಷ್ಟೇ, ಕೈ ಕೈ ಹಸ್ತ, ಕಾಲಿನ ಪಾದ, ನಮ್ಮ ಕೈಗಳು, ಕಾಲುಗಳು, ಇವೆಲ್ಲವೂ ಕೆಲವೊಂದು ಸಮಯ ಅಡೋಲಸೆನ್ಸಲ್ಲಿ, ಪ್ರೌಢಾವಸ್ಥೆಯಲ್ಲಿ ಯಾವ ರೀತಿ ಕಾಣಿಸ್ತಿರುತ್ತೆ? ಲುಕ್ ಓವರ್ ಸೈಜ್ಡ್, ಅಂದರೆ ತುಂಬ ದೊಡ್ಡ ದೊಡ್ಡದಾಗಿ ನಾವಿರೋದಕ್ಕಿಂತ. ಸಾಮಾನ್ಯವಾಗಿ ಬಾಯ್ಸ್ ನೋಡಿ, ಅಗಲವಾದ ಅವ್ರದ್ದು ಪಾದಗಳು, ದೊಡ್ಡ ದೊಡ್ಡದಾದ ಕಾಲುಗಳು, ಉದ್ದುದ್ದವಾದ ಕೈಗಳು, ಈ ರೀತಿ ಕಾಣಿಸ್ತಿರುತ್ತೆ. ಓವರ್ ಸೈಜ್ಡ್, ತುಂಬ ಬೆಳೆದು ಬಿಟ್ಟಿದ್ದಾನೋ, ತುಂಬ ಉದ್ದ ಆಗಿಬಿಟ್ಟಿದ್ದಾನೆ, ತುಂಬ ಬೆಳೆದು ಬಿಟ್ಟಿದ್ದಾನೆ ಅನ್ನೋ ಥರ ಕಾಣ್ತಿರುತ್ತೆ. And out of proportion with the body, ನಮ್ಮ ದೇಹಕ್ಕೆ, ನಮ್ಮ ಬಾಡಿಗೆ ಕಂಪೇರ್ ಮಾಡಿದ್ರೆ ಅವರ ಕೈ ಕಾಲುಗಳೇ ಪ್ರೌಢಾವಸ್ಥೆಯಲ್ಲಿ, ಆ ಹೈಸ್ಕೂಲಲ್ಲಿ ನಿಮ್ಮ ಕ್ಲಾಸ್ಮೇಟ್ಸ್ನ ಅಬ್ಸರ್ವ್ ಮಾಡಿ, ಬಾಯ್ಸನ್ನ, ಕೆಲವರು ಅವರ ಬಾಡಿ ಕಂಪೇರ್ ಮಾಡಿದ್ರೆ ಅವರ ಕೈ ಕಾಲುಗಳು ತುಂಬ ದೊಡ್ಡ ದೊಡ್ಡದಾಗಿ ಬೆಳೆದಿರುತ್ತೆ, ತುಂಬ ಉದ್ದುದ್ದವಾಗಿ ಕಾಣಿಸ್ತಿರುತ್ತೆ ಅವರ ಬಾಡಿಗೆ ಕಂಪೇರ್ ಮಾಡಿದ್ರೆ. ಅವರ ದೇಹಕ್ಕಿಂತ ದೊಡ್ಡದಾದ ಕೈ ಕಾಲುಗಳು ಇರುತ್ತವೆ. But soon the other parts catch up and result in a proportionate body. ಆದರೆ ಅದು ಹಾಗೇ ಇರಲ್ಲ, ಬೆಳೀತಾ ಬೆಳೀತಾ ಗ್ರ್ಯಾಜುವಲಿ ಸೂನ್ ಮುಂದೆ ಏನು ಅವ್ರ ಬೆಳವಣಿಗೆ ಹೊಂದುತ್ತಾ ಹೊಂದುತ್ತಾ ಆ ಎಲ್ಲ ದೊಡ್ಡದಾದ ಕೈ ಕಾಲುಗಳಿಗೆ ತಕ್ಕನಾದಂತೆ, ಅವಳಿಗೆ ಸರಿ ಹೊಂದುವಂತೆ ದೇಹವೂ ಸಹ ಬೆಳವಣಿಗೆಯನ್ನು ಹೊಂದುತ್ತೆ. ಅದೆಲ್ಲವನ್ನು ಕ್ಯಾಚ್ ಅಪ್ ಮಾಡ್ಕೊಳ್ಳುತ್ತೆ, ಅದನ್ನು ಸರಿದೂಗಿಸ್ಕೊಳ್ಳುತ್ತೆ, ದೇಹ ಅದಕ್ಕೆ ಹೊಂದಿಕೊಳ್ಳುವ ಹಾಗೆ ಬೆಳವಣಿಗೆಯನ್ನು ಪಡ್ಕೊಳ್ಳುತ್ತೆ. You must have noticed that height of an individual is more or less similar to that of some family family members. You must notice that height of an individual, ಕೆಲವು ವೈಯಕ್ತಿಕವಾಗಿ ಕೆಲವೊಬ್ಬರ ಎತ್ತರವನ್ನು ನಾವು ಗಮನಿಸಿದ್ರೆ is more or less similar to that of some family members. ಸಾಮಾನ್ಯವಾಗಿ ಅವರ ಫ್ಯಾಮಿಲಿ ಮೆಂಬರ್ಸ್ನ ಯಾರಾದರೂ ಒಬ್ಬ ವ್ಯಕ್ತಿಯ, ಅವರ ಅಂದರೆ ಅವರ ಮನೆಯಲ್ಲಿ, ಅವರ ಫ್ಯಾಮಿಲಿನಲ್ಲಿ, ಅವರ ಒಂದು ಫ್ಯಾಮಿಲಿನಲ್ಲಿ ಯಾರಾದರೂ ಒಬ್ಬರ ಹೋಲಿಕೆ ಇದ್ದೇ ಅವರ ಎತ್ತರ ಕಂಡುಬರುತ್ತೆ. ಯಾರೋ ಒಬ್ಬರ ಥರ, ಇಲ್ಲ ತಾಯಿ ಕುಳ್ಳ ಇರ್ತಾರೆ, ಇಲ್ಲ ತಂದೆ ಕುಳ್ಳ ಇರ್ತಾರೆ, ಅಥವಾ ತಾತನೋ ಅಥವಾ ಸೋದರ ಮಾವನೋ ಅತ್ತೆನೋ, ಈ ರೀತಿ ಯಾರೋ ಒಬ್ರದ್ದು ಹೈಟ್ ಆ ರೀತಿ ಇರೋವಂಥದ್ದು ನಾವು ನೋಡ್ಬೋದು. This is because height depends on the genes inherited from parents. ಅಂದರೆ this is because, ಇದು ಯಾಕಪ್ಪ ಅಂದರೆ ಹೈಟ್ ಡಿಪೆಂಡ್ಸ್ ಆನ್, ಎತ್ತರ ಯಾವುದನ್ನು ಒಳಗೊಂಡಿದೆ, ಡಿಪೆಂಡ್ಸ್ ಆನ್ ಜೀನ್ಸ್ ಎರಿಟ್ ಇನ್ಹೆರಿಟೆಡ್, ವಂಶವಾಹಿಗಳು ಅಂತ ಏನು ಕರಿತೀವಿ, ಅವರ ವಂಶದಲ್ಲಿ ಅವರ ಫ್ಯಾಮಿಲಿಯಲ್ಲಿ ಯಾರಾದರೂ ಒಬ್ಬರ ಒಂದು ಗುಣಲಕ್ಷಣವನ್ನು ದೊಂದಿಗೆ ಅವರ ಎತ್ತರವೂ ಸಹ ಕಂಡುಬರುತ್ತೆ. ಈಗ ತಾಯಿ ತುಂಬ ಕುಳ್ಳ ಇರ್ತಾರೆ, ತಂದೆ ಹೈಟ್ ಇರ್ತಾರೆ. ಇಲ್ಲ ತಾಯಿ ಥರ ಕುಳ್ಳನೂ ಆಗ್ಬೋದು, ಇಲ್ಲ ತಂದೆ ಥರ ಹೈಟು ಆಗ್ಬೋದು. ಈ ರೀತಿ ಅವರ ಫ್ಯಾಮಿಲಿನಲ್ಲಿ ಇರ್ತಕ್ಕಂತಹ ಯಾವುದಾದರೂ ಒಬ್ಬ ವ್ಯಕ್ತಿಯ ಗುಣಲಕ್ಷಣಗಳನ್ನು ಜೀನ್ಸ್ಗಳು, ವಂಶವಾಹಿಗಳ ಮೂಲಕ ಆ ವ್ಯಕ್ತಿಗಳು ಪಡ್ಕೊಂಡಿರ್ತಾರೆ. ಅದು ಆ ವ್ಯಕ್ತಿಯಿಂದ ವ್ಯಕ್ತಿಗೆ ಭಿನ್ನವಾಗಿರುತ್ತೆ. It is however very important to eat and eat the right kind of food during these growing years. It is however very important to eat the right kind of food. ಈ ಸಮಯದಲ್ಲಿ ತುಂಬ ಪ್ರಮುಖವಾಗಿರೋದು ಅಂದರೆ eat right kind of food, ಅಗತ್ಯವಾಗಿ ಬೇಕಾದಷ್ಟು ಉತ್ತಮ ಆಹಾರವನ್ನು ಸೇವಿಸೋದು ಈ ಒಂದು ಪ್ಯುಬರ್ಟಿನಲ್ಲಿ, ಪ್ರೌಢಾವಸ್ಥೆಯಲ್ಲಿ ತುಂಬ ಪ್ರಮುಖವಾಗಿರುತ್ತೆ. ಡ್ಯೂರಿಂಗ್ this growing year, ಈ ವರ್ಷಗಳಲ್ಲಿ ಹದಿಮೂರರಿಂದ ಹದಿನೆಂಟು ವರ್ಷದಲ್ಲಿ ಮಕ್ಕಳು ಯಥೇಚ್ಛವಾಗಿ ಯಥೇಚ್ಛವಾಗಿ ಅಂದರೆ ಹೆವಿ ಅಲ್ಲ, ಒಳ್ಳೆಯ ಆಹಾರಗಳನ್ನು, ಪೌಷ್ಟಿಕಯುಕ್ತ ಆಹಾರಗಳನ್ನು ಮತ್ತು ಸಾಕಷ್ಟು ಉತ್ತಮ ಆಹಾರಗಳನ್ನು ಸೇವಿಸೋದು ತುಂಬ ಇಂಪಾರ್ಟೆಂಟ್. ಯಾಕಂದರೆ ಆ ಬೆಳವಣಿಗೆಯ ಟೈಮ್ ಅದು, ಗ್ರೋಯಿಂಗ್ ಟೈಮ್ ಆಗಿರೋದ್ರಿಂದ ಹೆಚ್ಚೆಚ್ಚು ಆಹಾರ ಬೇಕಾಗುತ್ತೆ ನಮ್ಮ ದೇಹದ ಬೆಳವಣಿಗೆಗೆ. ಹಾಗಾಗಿ ಸಾಧ್ಯವಾದಷ್ಟು ಫುಡ್ಡನ್ನು ಚೆನ್ನಾಗಿ ತಗೊಳ್ಳೋದು, ಒಳ್ಳೆಯ ಆಹಾರಗಳನ್ನ ಸೇವಿಸೋದು very important. This helps the bones, muscles and other parts of the body get adequate nourishment for growth. ಇದರಿಂದ ಏನು ಉಪಯೋಗ ಆಗುತ್ತೆ? It this helps the bones and muscles and other parts of the body get adequate nourishment of the growth. ನಮ್ಮ ದೇಹದ ಮೂಳೆಗಳು, ಸ್ನಾಯುಗಳು ಮತ್ತು ದೇಹದ ಇತರ ಭಾಗಗಳ ಸಂಪೂರ್ಣ ಬೆಳವಣಿಗೆಗೆ ಈ ಒಂದು ಫು ಹೆಲ್ತಿ ಫುಡ್ಡು, ಗುಡ್ ಫುಡ್ಡು ತುಂಬ ಸಹಾಯವನ್ನು ಮಾಡುತ್ತೆ. ನಮ್ಮ ಗ್ರೋಯಿಂಗಲ್ಲಿ ಬೆಳವಣಿಗೆಯನ್ನು ಹೊಂದುತ್ತಾ ಇರ್ತೀವಿ, ಆದರೆ ಅದೆಲ್ಲವೂ ಗಟ್ಟಿಯಾಗಬೇಕಲ್ಲ. ಸುಮ್ಮನೆ ಟೊಳ್ಳಾಗಿದ್ರೆ ಆಗಲ್ಲ. ನಮ್ಮ ಮೂಳೆಗಳು ಗಟ್ಟಿಯಾಗಬೇಕು, ಮಸಲ್ಸ್ಗಳು ಗಟ್ಟಿಯಾಗಬೇಕು, ದೇಹದ ಇತರ ಅಂಗಗಳು ಗಟ್ಟಿಯಾಗಿರಬೇಕು. ಹಾಗಾಗಿ ಹೆಚ್ಚು ಪೌಷ್ಟಿಕಯುಕ್ತ ಆಹಾರ, ಹೆಚ್ಚು ಕೊಬ್ಬುಯುಕ್ತ ಹಾಲು, ತುಪ್ಪ, ಬೆಣ್ಣೆ, ಹಣ್ಣುಗಳು, ತರಕಾರಿಗಳು, ಮೊಟ್ಟೆ, ಮೀನು ಇದೆಲ್ಲವನ್ನು ಯಥೇಚ್ಛವಾಗಿ ನಾವು ಸೇವಿಸೋದ್ರಿಂದ ನಮ್ಮ ದೇಹದ ಪಾರ್ಟ್ಸ್ಗಳು, ಬೋನ್ಸು, ಮಸಲ್ಸ್ ಎಲ್ಲವೂ ತುಂಬ ಸದೃಢವಾಗಿ ಬೆಳವಣಿಗೆ ಹೊಂದೋದಕ್ಕೆ ಸಹಾಯ ಆಗುತ್ತೆ. You will find nutritional needs of adolescent discussed later in this lesson. ಈ ಲೆಸನಲ್ಲಿ ನಾವು nourishment food, nouritional nutritional needs, ಪೌಷ್ಟಿಕಯುಕ್ತ ಆಹಾರ ಎಷ್ಟು ಅವಶ್ಯಕ ಅಂತ ಹೇಳಿ ಈ ಲೆಸನನ್ನು ನಾವು ಡಿಸ್ಕಸ್ ಮಾಡೋಣ. ಅದಲ್ಲದೆ ಏನು ನ್ಯೂಟ್ರಿಷನಲ್ ಫುಡ್ಸನ್ನು ತಗೊಳ್ಬೇಕು. ಹೆಚ್ಚೆಚ್ಚು ಮೊಳಕೆ ಕಾಳುಗಳನ್ನ ತಿನ್ನೋದು, ಧಾನ್ಯಗಳನ್ನು ಸೇವಿಸೋದು, ಇವೆಲ್ಲ ಡ್ರೈ ಫ್ರೂಟ್ಸ್ನ ತಿನ್ನುವಂಥದ್ದು, ಸೊಪ್ಪು ತರಕಾರಿ ಅವುಗಳನ್ನ ಸೇವಿಸುವಂಥದ್ದು, ಕೊಬ್ಬಿನ ತುಪ್ಪ ಬೆಣ್ಣೆ ಇವೆಲ್ಲವನ್ನು ಸೇವಿಸೋದ್ರಿಂದ ನಮ್ಮ ಮೂಳೆಗಳು ಸ್ನಾಯುಗಳು ಗಟ್ಟಿಯಾಗೋದಕ್ಕೆ ಸಹಾಯ ಆಗುತ್ತೆ. ಅರ್ಥ ಆಯ್ತಾ? ಸಿ, ಈಗ ಸೆಕೆಂಡ್ ಚೇಂಜಸ್ಸು, ಈಗ ಫಸ್ಟ್ ಚೇಂಜಸ್ ಏನು ನೋಡಿದ್ವಿ, ಗ್ರೋತ್ ಆಫ್ ಇನ್ಕ್ರೀಸ್ ಇನ್ ಹೈಟಲ್ಲಿ ಇಷ್ಟು ಬಂತು. Second one, change in body shape. ಪ್ಯುಬರ್ಟಿನಲ್ಲಿ ಮತ್ತೊಂದು ಚೇಂಜಸ್ ಏನಾಗುತ್ತೆ, ದೇಹದ ಆಕಾರದಲ್ಲಿ ಬದಲಾವಣೆ, ಶೇಪಲ್ಲಿ ದೇಹದ ಆಕಾರ, ಬಾಡಿ ಶೇಪು ಅದೇ ರೀತಿ ಇರಲ್ಲ, ಶೇಪ್ ಚೇಂಜ್ ಆಗುತ್ತೆ. ಚಿಕ್ಕವರಿದ್ದಾಗೆ ದೊಡ್ಡವರಾದಮೇಲೆ ಇರಲ್ಲ ಬಾಡಿ ಶೇಪ್, ದೇಹದ ಆಕಾರದಲ್ಲಿ ಬದಲಾವಣೆ ಹೊಂದುತ್ತೆ. Have you notice that boys in your class have broader shoulder and wider chest than boys in junior classes? ನಿಮ್ಮ ಕ್ಲಾಸಲ್ಲಿ ಈಗ ನೈನ್ತು ಅಥವಾ ಟೆಂತ್ ಅವ್ರು ಇರ್ತಾರೆ. ನೀವೆಲ್ಲರೂ ninth eighth class eighth standard six seventh ಅವರಿದ್ದರೆ observe ಮಾಡಿ, ಅಥವಾ ನೈನ್ತು ಟೆಂತ್ ಅವರಿದ್ದರೆ ಅವರನ್ನು ಅಬ್ಸರ್ವ್ ಮಾಡಿ. ಅವರ ಅವರ ಜೂನಿಯರ್ಸ್ಗಿಂತ ಈಗ ನೀವು ನೈನ್ತು ಸಾರಿ ನೀವು ಏಯ್ತ್ ಸ್ಟ್ಯಾಂಡರ್ಡ್ ಅವರಾಗಿರೋದ್ರಿಂದ ಸಿಕ್ಸ್ ಸೆವೆಂತ್ ಮಕ್ಕಳನ್ನು ನೋಡಿ, ಅವರ ಶೋಲ್ಡರ್ಸ್, ಅವರ ಭುಜ ಮತ್ತು ಅವರ ಚೆಸ್ಟ್, ಎದೆಯ ಭಾಗ, ಆ ಮಕ್ಕಳುಗಳನ್ನ ನೋಡಿದ್ರೆ ನಿಮ್ಮ ಕ್ಲಾಸಲ್ಲೇ ತುಂಬ ಎತ್ತರವಾಗಿ ದೊಡ್ಡದಾಗಿ ಬೆಳವಣಿಗೆ ಹೊಂದಿರತಕ್ಕಂಥ ಅವರ ಶೋಲ್ಡರ್ಸ್, ಭುಜಗಳು, ಅವರ ಎದೆಯ ಭಾಗ ಅದು ನೋಡಿದರೆ ತುಂಬ ಬೆ ದೊಡ್ಡದಾಗಿ ಬ್ರಾಡಾಗಿ ಬೆಳೆದಿರುವಂತೆ ಕಾಣಿಸ್ತಿರುತ್ತೆ. This is because they have enter the age of puberty. ಇದೆ ಈ ಒಂದು ಲಕ್ಷಣಗಳು, ಈ ಶೋಲ್ಡರ್ ದೊಡ್ಡದಾಗೋದು, ಚೆಸ್ಟ್ ಭಾಗ ದೊಡ್ಡದಾಗೋದು, ಇದೆಲ್ಲವೂ ಏನನ್ನು ತೋರಿಸುತ್ತೆ? ಅವನು ಪ್ರೌಢಾವಸ್ಥೆಗೆ ಬರ್ತಿದ್ದಾನೆ. Enter the age of puberty because they have enter the age of puberty, ಪ್ರೌಢಾವಸ್ಥೆಗೆ ಬರುತ್ತಿರುವುದನ್ನು ಸೂಚಿಸುತ್ತೆ. When shoulders generally broader as a result of growth. ಸಾಮಾನ್ಯವಾಗಿ ಹುಡುಗರು ಪ್ರೌಢಾವಸ್ಥೆಗೆ ಬಂದಾಗ ಬೆಳವಣಿಗೆಯನ್ನು ಹೊಂದುವಂಥ ಸಂದರ್ಭದಲ್ಲಿ ಅವರ ಶೋಲ್ಡರ್ಸ್, ಅವರ ಭುಜಗಳು ಬ್ರಾಡ್ ಆಗಿ ತುಂಬ ಅಗಲವಾಗಿ ಇರೋದನ್ನು ನೋಡ್ಬೋದು. In girls the region below the waist becomes wider. ಬಾಯ್ಸಲ್ಲಿ shoulders, ಅವರ ಭುಜ, ಅವರ ದೇಹದ ಮಧ್ಯಭಾಗ ಅಗಲವಾಗಿ ದೊಡ್ಡದಾಗಿ ಕಂಡ್ರೆ, ಗರ್ಲ್ಸಲ್ಲಿ ವೇಸ್ಟ್ ಸೊಂಟದ ಸುತ್ತ ಅಗಲ ಆಗೋದನ್ನು, ಸೊಂಟದ ಭಾಗ ದೊಡ್ಡದಾಗೋದನ್ನು ನಾವು ಗಮನಿಸ್ಬೋದು ಗರ್ಲ್ಸಲ್ಲಿ. In boys the muscles of the body grow more prominently than in the girls. In boys ಅಂದರೆ ಹುಡುಗರಲ್ಲಿ the muscles of the body, ಬಾಯ್ಸ್ನ muscles, ಅವರ ಸ್ನಾಯುಗಳು, ಕೈ ಕಾಲುಗಳ ಅವರ ಸ್ನಾಯುಗಳು ಅವರ ದೇಹದಲ್ಲಿ ತುಂಬ ದೊಡ್ಡದಾಗಿ ಆಗ ದೊಡ್ಡ ದೊಡ್ಡದಾಗಿ ಬೆಳೆದಿರುವುದನ್ನು ನೋಡ್ಬೋದು. ಕಂಪೇರ್ ದ್ಯಾನ್ ಗರ್ಲ್ಸ್, ಗರ್ಲ್ಸ್ ಅಂದರೆ ಹೆಣ್ಣು ಮಕ್ಕಳಿಗೆ ಕಂಪೇರ್ ಮಾಡಿದ್ರೆ ಬಾಯ್ಸ್ ಕೈ ಕಾಲುಗಳ ಮಸಲ್ಸ್ಗಳು, ಸ್ನಾಯುಗಳು ತುಂಬ ಉದ್ದವಾಗಿ ದೊಡ್ಡದಾಗಿ ತುಂಬ ಬೇಗ ಚೆನ್ನಾಗಿ ಬೆಳವಣಿಗೆ ಆಗಿರೋದನ್ನು ನೋಡ್ಬೋದು. ಅಂದರೆ ಅವರಲ್ಲಿ ದೊಡ್ಡ ದೊಡ್ಡ ಮಸಲ್ಸ್ಗಳು ಕಾಣಿಸ್ತಿರುತ್ತೆ, ನರಗಳು ಅದೆಲ್ಲ ಉದ್ದುದ್ದವಾಗಿ. ಗರ್ಲ್ಸಲ್ಲಿ ಕಂಪೇರ್ ಮಾಡಿದ್ರೆ ಗರ್ಲ್ಸ್ಗೆ ಆ ರೀತಿಯಾದ ಉದ್ದುದ್ದವಾದಂಥ ಮಸಲ್ಸು ಸ್ನಾಯುಗಳು ಅಷ್ಟು ಇರಲ್ಲ ಕಂಪೇರ್ ಮಾಡಿದ್ರೆ. Thus changes occurring in adolescent boys and girls are different. ಆದರೆ ಈ ಅಡೋಲಸೆನ್ಸಲ್ಲಿ, ಈ ಒಂದು ಅಡೋಲಸೆನ್ಸ್ ಪೀರಿಯಡಲ್ಲಿ, ಹದಿಹರೆಯದ ಸಮಯದಲ್ಲಿ ಗರ್ಲ್ಸ್ ಮತ್ತು ಬಾಯ್ಸ್ಗೆ ಕಂಪೇರ್ ಮಾಡಿದ್ರೆ ಬಾಯ್ಸ್ ಮತ್ತು ಹುಡುಗ ಮತ್ತು ಹುಡುಗಿಯರಲ್ಲಿ ಅನೇಕ ಬದಲಾವಣೆಗಳಲ್ಲಿ ತುಂಬ ವಿಭಿನ್ನತೆ ಇರೋದನ್ನು ನೋಡ್ಬೋದು. ಗರ್ಲ್ಸದೇ ಬೇರೆ ಥರ ಚೇಂಜಸ್ ಆಗುತ್ತೆ ಅವರ ಬಾಡಿನಲ್ಲಿ, ಬಾಯ್ಸ್ ಬಾಡಿನಲ್ಲೇ ಬೇರೆ ಥರ. ಗರ್ಲ್ಸ್ಗೆ ಬಿಯರ್ಡ್ಸು, ಗಡ್ಡ, ಮೀಸೆ, ಅವರ ಕೈ ಕಾಲುಗಳು ಉದ್ದ ಆಗುವಂಥದ್ದು, ಶೋಲ್ಡರ್ಸ್ ಅಗಲ ಆಗುವಂಥದ್ದು ಆ ಥರ ಆದರೆ ಗರ್ಲ್ಸಲ್ಲೂ ಅವರ ಅವರ ರಿಪ್ರೊಡಕ್ಟಿವ್ ಆರ್ಗನ್ಸ್ ಬೆಳವಣಿಗೆ ಆಗುವಂಥದ್ದು, ಅವರ ಬಾಡಿನಲ್ಲಿ ಅವ್ರಿಗೂ ಚೆಸ್ಟ್ ಬೆಳೆಯುವಂಥದ್ದು, ಅವರ ವೇಸ್ಟ್ ಸೈಜ್ ಸೊಂಟದ ಭಾಗ ದೊಡ್ಡದಾಗುವಂಥದ್ದು, ಈ ರೀತಿ ಗರ್ಲ್ಸಲ್ಲೇ ಒಂದು ರೀತಿಯ ಬದಲಾವಣೆಗಳು, ಬಾಯ್ಸಲ್ಲೇ ಒಂದು ರೀತಿಯಂತಹ ಬದಲಾವಣೆಗಳು ಈ ಹದಿಹರೆಯದ ಸಮಯದಲ್ಲಿ ಉಂಟಾಗುತ್ತೆ. ಬಟ್ ಬಾಯ್ಸ್ ಮತ್ತು ಗರ್ಲ್ಸ್ ಇಬ್ಬರಿಗೂ ತುಂಬ ವಿಭಿನ್ನವಾದ ಬದಲಾವಣೆಗಳು ಕಂಡುಬರುತ್ತೆ, ಇಬ್ಬರಲ್ಲೂ ಒಂದೇ ರೀತಿ ಇರಲ್ಲ. ಅರ್ಥ ಆಯ್ತಾ? ಓಕೆ my dear student, ಇಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ವಾಯ್ಸ್ ಚೇಂಜಸ್, ಇನ್ನೂ ಚೇಂಜಸ್ಗಳಿದ್ದಾವೆ, ಆ ವಾಯ್ಸ್ ಚೇಂಜಸ್ಸನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಮಾಡೋಣ. ಏನಾದರೂ ಅರ್ಥ ಆಗಲಿಲ್ಲ, ಡೌಟ್ಸ್ ಇತ್ತು ಅಂದರೆ ಅದನ್ನು ಡಿಸ್ ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ, ಅರ್ಥ ಆಯಿತು ಅಂದರೆ ಅದನ್ನು ಮಾಡಿ. ಆ್ಯಂಡ್ ಆದಷ್ಟು ವೀಡಿಯೋಸ್ನ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ, ಅವರು ಆಡಿಯೋನ ಕೇಳಿಸ್ಕೊಂಡು ಈಸಿಯಾಗಿ ಕಲ್ತ್ಕೊಳ್ಳಿ. ಆ್ಯಂಡ್ ಡೈಲಿ ನಾನು ಹಾಕ್ತಕ್ಕಂಥ ಕ್ಲಾಸಸ್ ಈಸಿಯಾಗಿ ಸಿಗುತ್ತೆ, ಸರ್ಚ್ ಮಾಡೋ ಅವಶ್ಯಕತೆ ಇರಲ್ಲ. ಸೊ ಹಾಗಾಗಿ ಆ್ಯಂಡ್ then ಆಡಿಯೋನ ಕೇಳಿಸ್ಕೊಂಡು ಟೆಕ್ಸ್ಟ್ ಬುಕ್ ಇಟ್ಕೊಂಡು ರೀಡ್ ಮಾಡಿ ಟೂ ತ್ರೀ ಟೈಮ್, ಆಗ ಈಸಿಯಾಗಿ ಅರ್ಥ ಆಗುತ್ತೆ ನಿಮಗೆ. ಅಂಡರ್ಲೈನ್ ಮಾಡ್ಕೊಳ್ಳಿ ಇಂಪಾರ್ಟೆಂಟ್ ಪಾರ್ಟ್ಸ್ನ. Okay my dear student, playlist check ಮಾಡಿದ್ರೆ ಕಂಪ್ಲೀಟ್ ಒನ್ ಲೆಸನ್ ವೀಡಿಯೋ ಸಿಗುತ್ತೆ. ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ತಗೊಳ್ಳಿ.
Which years of the age the both boys and girls reach maximum height? ಯಾವ ಏಜಲ್ಲಿ ಗರ್ಲ್ಸ್ ಮತ್ತು ಬಾಯ್ಸು ಮ್ಯಾಕ್ಸಿಮಮ್ ಹೈಟನ್ನು ರೀಚ್ ಆಗ್ತಾರೆ? And what are the changes the boys entered in puberty? What are the changes in the boy's body? In the body, what are the changes the boys entered in puberty? ಒಬ್ಬ ಹುಡುಗ ಪ್ಯೂಬರ್ಟಿ ಪ್ರೌಢಾವಸ್ಥೆ ಬಂದರೆ ಅವನಲ್ಲಿ ಯಾವ್ಯಾವ ರೀತಿಯ ಬದಲಾವಣೆಗಳಾಗುತ್ತೆ? Explain the parts, what are the change, explain the change the how to change the parts of the body in boys and girls. Explain the parts of the body, how explain how the parts of the body change in boys and girls. ವಿವರಿಸಿ ಗರ್ಲ್ಸ್ ಮತ್ತು ಬಾಯ್ಸ್ ದೇಹದಲ್ಲಿ ಯಾವ ರೀತಿಯ ಬದಲಾವಣೆಗಳಾಗುತ್ತೆ ಅನ್ನೋದನ್ನು ಎಕ್ಸ್ಪ್ಲೈನ್ ಮಾಡಿ. And change in body shape. Write a short note on change in body shape of boys and girls. Boys ಮತ್ತು ಗರ್ಲ್ಸಲ್ಲಿ ಯಾವ ರೀತಿಯ ಬಾಡಿ ಶೇಪ್ ಚೇಂಜ್ ಆಗುತ್ತೆ ಅದನ್ನು ಬರೀರಿ. ಇದಿಷ್ಟು ಇವತ್ತಿನ ಹೋಮ್ವರ್ಕ್ ಕ್ವಶನ್ಸು. ಆಡಿಯೋನ ಕೇಳಿಸ್ಕೊಂಡು ನೀವೇ ಹೋಮ್ವರ್ಕ್ ಕ್ವಶನ್ಗೆ ಆನ್ಸರ್ ಮಾಡಿ. Okay my dear student, thank you.